ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸ್ದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರುವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಬನ್ನಿ, ನಮ್ಮ ಕೊಟ್ಟಿಗೆ ಮನೆಯನ್ನು ತೋರಿಸ್ತಾ ಇದ್ದೀನಿ ನಾನು ಇವತ್ತು. ತುಂಬ ದಿನದಿಂದ ಅಂದ್ಕೊಳ್ತಿದ್ದೆ ವಿಡಿಯೋನ ಒಂದು ಶೇರ್ ಮಾಡೋಣ ಅಂತ, ಆಗಿರಲಿಲ್ಲ. ಇದು ನೋಡಿ ಹಸಿ ಸಪ್ಪೆ ಮೆಕ್ಕೆಜೋಳ ಮತ್ತು ಜೋಳದ ಸಪ್ಪೆನ, ಜೋಳ ಹಾಕಿದ್ವಿ ತೋಟದಲ್ಲಿ, ಅದನ್ನು ತೊಗೊಂಡು ಬಂದು ಈಗ ಹಾಕ್ತಾಯಿದ್ವಿ. ಈಗ ಒಂದು ವಾರದಿಂದ ಹಾಕ್ತಾಯಿದ್ದೀವಿ ಹಸಿ ಸಪ್ಪೆನ. ಇದೆಲ್ಲ ಪೂರ್ತಿ ಖಾಲಿ ಆಗೋ ತನಕನೂ ಇದನ್ನೇ ಹಾಕ್ತೀವಿ. ನೋಡಿ, ಇದು ಕರು, ಇದು ಇದು ಓರಿ ಕರು. ಇದು ಮೂರು ತಿಂಗಳಾಯಿತು, ಹತ್ತನೇ ತಾರೀಕು ಬಂದರೆ ಮೂರು ತಿಂಗಳಾಯಿತು. ನಾನು ಅವಾಗಿಂದಲೂ ವೀಡಿಯೋ ಶೇರ್ ಮಾಡೋಣ ಅಂತ ಅಂದ್ಕೊಳ್ತಿದ್ದೆ, ಆಗ್ತಾ ಇರಲಿಲ್ಲ ಕರು ಹಾಕುವಾಗ ಅವಾಗೆಲ್ಲನೂ. ಇವತ್ತು ಮಾಡ್ತಾಯಿದ್ದೀನಿ. ಇದೇ ನೋಡಿ ನಮ್ಮದು ಹಸು, ಇದು ಎಚ್ ಎಫ್ ಹಸು. ಇದು ತುಂಬ ಚೆನ್ನಾಗಿ ಹಾಲನ್ನು ಕೊಡ್ತಾಯಿದೆ ಅಂತ ಹೇಳ್ಬೋದು. ಇದು ನೋಡಿ, ಇದು ಮಣೆ ಬಂದ್ಬಿಟ್ಟು ನನ್ನ ಮಗನೇ ಮಾಡಿರುವಂಥದ್ದು, ಹಲಿಗೆಯಿಂದ, ವೇಸ್ಟ್ ಹಲಿಗೆಯಿಂದ ಮಾಡಿದ್ದಾನೆ. ಅಂದರೆ ನಾವು ಹಾಲು ಕರೆಯುವಾಗ ಇದ್ರ ಮೇಲ್ಗಡೆ ಕುತ್ಕೊಂಡು ಹಾಲನ್ನು ಕರಿಯೋದಕ್ಕೆ ಅಂತ ಮಾಡಿದ್ದಾನೆ ಅವನು. ಸದ್ಯಕ್ಕೆ ಇದನ್ನೇ ಯೂಸ್ ಮಾಡ್ತಾಯಿದ್ವಿ. ಸಗಣಿ ಎಲ್ಲ ಅಷ್ಟೇ, ಆಗಾಗ ಎಲ್ಲನೂ ಸಹ ಎತ್ತು ಹಾಕ್ಬಿಡ್ತೀವಿ ಹೋಗಿ. ಏನೋ ಒಂದು ಅರ್ಧ ಗಂಟೆ ಗಂಟೆಗೆ ಒಂದೊಂದು ಸಾರಿ ನಾವು ಹೋದಾಗೆಲ್ಲನೂ ಅದು ಇದ್ದಿದ್ದನ್ನೆಲ್ಲನೂ ಸಹ ಎತ್ತಾಕ್ತೀವಿ. ಇದು ನೋಡಿ, ಮತ್ತು ಎರಡು ಕುರಿ ಮರಿಗಳು ಇದ್ದಾವೆ. ಇವು ತೊಗೊಂಡು ಬಂದು ಈಗ ಒಂದು ಮೂರು ತಿಂಗಳಾಯಿತು. ಎರಡು ಕುರಿ ಮರಿಗಳನ್ನು ಸಹ ತೊಗೊಂಡು ಬಂದಿದ್ದೀವಿ. ಸಪ್ಪೆನೂ ಅಷ್ಟೇ, ಡೈಲಿ ಒಂದೊಂದು ಪೆಂಡೆಯನ್ನು ತೊಗೊಂಡು ಬರ್ತೀವಿ. ಇವೆರಡೂ ಅಷ್ಟೇ, ಎರಡು ಪೆಂಡೆನೂ ಖಾಲಿ ಆಗೋ ತನಕ. ಆಮೇಲೆ ಶೇಂಗಾದ್ದು ಏನು ಶೇಂಗಾ ಒಟ್ಟು ಅಂತೀವಲ್ಲ, ಅದು ಇದೆ ನೋಡಿ, ಅದನ್ನು ಹಾಕ್ತೀವಿ. ಎರಡು ಮಿಕ್ಸನ್ನು ಮಾಡಿ ಹಾಕ್ತೀವಿ. ಆಮೇಲೆ ಏನು ಡೈರಿ ಬೂಸ ಮತ್ತು ಎಮ್ ಬೂಸ ಅಂತ ಏನು ಹೇಳ್ತೀವೋ ಆ ಎರಡನ್ನು ಸಹ ಕೊಡ್ತೀವಿ ಹಸುಗೆ, ಬೆಳಗ್ಗೆ ಮತ್ತು ಸಂಜೆ. ತುಂಬ ಚೆನ್ನಾಗಿ ಹಾಲನ್ನು ಕೊಡ್ತಾ ಇದೆ. ಇನ್ನು ನೆಕ್ಸ್ಟ್ ಇನ್ನೂ ಒಂದು ಕರುವಿಗೆ, ನೆಕ್ಸ್ಟ್ ಸೂಲಿಗೆ ಇನ್ನೂ ಚೆನ್ನಾಗಿ ಕೊಡ್ಬೋದು ಹಾಲನ್ನು. ಈಗಲೇ ಚೆನ್ನಾಗಿ ಕೊಡ್ತಾ ಇದೆ ಹಸು. ಇನ್ನೂ ಒಂದು ಹಸುವನ್ನ ತೊಗೊಳ್ಬೇಕು ಅಂತ ಅಂದ್ಕೊಂಡಿದ್ದೀವಿ, ಇನ್ನು ತೊಗೊಂಡಿಲ್ಲ. ಅದನ್ನು ತೊಗೊಂಡಾಗ ಬೇಕಾದರೆ ಶೇರ್ ಮಾಡ್ತೀನಿ ನಾನು, ಆದಾಗ ವೀಡಿಯೋನ ಶೇರ್ ಮಾಡ್ತೀನಿ ನೋಡಿ. ಇವೆಲ್ಲವೂ ಅಷ್ಟೇ, ನಾವೇನು ಮೆಷಿನ್ನು ಏನೋ ಸಪ್ಪೆ ಕಟ್ ಮಾಡೋದಕ್ಕೆ ಅದಕ್ಕೆಲ್ಲ ಮೆಷಿನ್ನು ಕಟ್ ಏನದು ಕಟ್ ಮಾಡೋದು ಚಾಪರು ಅದೆಲ್ಲ ಏನು ತೊಗೊಂಡಿಲ್ಲ ನಾವು. ಆಗ ಸದ್ಯಕ್ಕೆ ಹಾಗೇನೆ ಹಾಕ್ತಾಯಿದ್ದೀವಿ. ಸೊ ಇವೆಲ್ಲ ಮೇಲ್ಗಡೆ ನೋಡಿ, ಇದು ಬರ್ಲು ಅಂತ ಏನು ಅದು ಸೆಗಣಿ ಅದೆಲ್ಲ ಗುಡಿಸೋದಕ್ಕೆ ಅಂತಂದು ಬರ್ಲು ಕಡ್ಡಿ ಅಂತ ಏನು ಹೇಳ್ತೀವೋ ಅದನ್ನು ಮಾಡಿ ನನ್ನ ಮಗ ಈ ರೀತಿಯಲ್ಲಿ ಮೇಲ್ಗಡೆ ಕಟ್ಟಿದ್ದಾನೆ ನೋಡಿ. ಮಳೆಗೆಲ್ಲನೂ ನೆನಿಬಾರ್ದು ಅದು ಅಂತಂದು ಹೇಳ್ಬಿಟ್ಟು ಈ ರೀತಿಯಲ್ಲಿ ಕಟ್ಟಿದ್ದಾನೆ. ಸೊ ನೋಡಿ, ನಮ್ಮ ಹಳೆ ಮನೆ ಏನು ಬಿದ್ದಿತ್ತೋ ಅದರೊಳಗಡೆನೆ ನಾವು ಈ ರೀತಿಯಲ್ಲಿ ರೆಡಿ ಮಾಡ್ಕೊಂಡು ಕಟ್ತಾ ಇದ್ದೀವಿ ಅವನ ಹಸುಗಳನ್ನು. ಇನ್ನು ಕೊಟ್ಟಿಗೆ ಮನೆ ಅದನ್ನೆಲ್ಲನೂ ಸಹ ಇನ್ನೂ ಮಾಡಿಲ್ಲ, ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದು ಯಾವಾಗ ಮಾಡ್ತೀವೋ ಗೊತ್ತಿಲ್ಲ, ಮಾಡಿದಾಗ ನಾನು ಶೇರ್ ಮಾಡ್ತೀನಿ. ಇದು ಈ ವಿಡಿಯೋನೂ ಅಷ್ಟೇ, ತುಂಬ ದಿವಸದಿಂದ ಅಂದ್ಕೊಳ್ತಿದ್ದೆ ಮಾಡೋಣ ಅಂತಂದು, ಆಗಿರಲಿಲ್ಲ. ಸೊ ಇವತ್ತೊಂದು ಚಿಕ್ಕದಾಗಿ ಒಂದು ವಿಡಿಯೋನ ಶೇರ್ ಮಾಡೋಣ ಅಂತಂದು ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇದೇ ರೀತಿಯಾಗಿರುವಂತಹ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಆಮೇಲೆ ಲಾಸ್ಟಲ್ಲಿ ನೋಡಿ, ಇದು ಹಾಲು ನಾವೇನು ಡೈರಿ ಉಳಿದಿರುವ ಮನೆಗೆ ಒಂದೊಂದು ಲೀಟ್ರ್ ಹಾಲನ್ನು ತೊಗೊಂಡು ಉಳಿದಿರುವಂಥ ಹಾಲನ್ನು ಸಹ ನಾವು ಡೈರಿಗೆ ಪ್ರತಿನಿತ್ಯನೂ ಬೆಳಗ್ಗೆ ಮತ್ತು ಸಂಜೆ ಹಾಕ್ತೀವಿ. ಇದು ಡೈರಿದೊಂದು ಏನು ಸ್ಲಿಪ್ ಕೊಡ್ತಾರೆ ನೋಡಿ ಹಾಲು ಹಾಕಿದಾಗ, ಆ ಒಂದು ಸ್ಲಿಪ್ ಇದು ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟಲ್ಲಿ ತಿಳಿಸಿ. ಬಾಯ್, ಸಿ ಯು ಸ್ನೇಹಿತರೆ.